Hi friends, welcome to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು ಒಂಥರ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈ ಬ್ಯುಸಿ ಲೈಫ್ಸ್ಟೈಲ್ ನಾನು ಏನಾದರೂ ಈ ವೀಕ್ಲಿ ಒಂದು ಟೂ ಟು ತ್ರೀ ಟೈಮ್ಸ್ ತಲೆಗೆ ಸ್ನಾನ ಮಾಡ್ತೀನಿ. ಇವಾಗ ವಿಂಟರ್ ಸೀಸನ್ ಬೇರೆ, ನನಗೆ ಮೈಗ್ರೇನ್ ಬೇರೆ ಇದೆ. ತಲೆಗೆ ಸ್ನಾನ ಮಾಡಿದಾಗ ನನಗೆ ಹೀಗೆ ಕೂದಲು ಒಣಗಿಸ್ಕೊಂಡು ಹೋಗೋಕ್ಕೆಲ್ಲ ಕಷ್ಟ, ಬೇಗ ಬೇಗ ಹೋಗಬೇಕು ಅಂತಂದರೆ. ಯಾಕಂದರೆ ತುಂಬ ಕೆಲಸಗಳಿರೋದ್ರಿಂದ ನನಗೆ ನಿಧಾನವಾಗಿ ಒಣಗಿಸ್ಕೊಂಡು ಕುತ್ಕೊಳ್ಳೋಕ್ಕಲ್ಲ. ಅದಕ್ಕೆ ನಾನು ಇತ್ತೀಚೆಗೆ ಅಂತಂದರೆ ಒಂದು ನ- ಹೊಸ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾವುದಪ್ಪ ಅಂತಂದರೆ ಈ ಅಗಾರೋ ಅವರ Style Pro Blow Dry H D double one two zero ಅಂತ ಹೇಳ್ಬಿಟ್ಟು ಸಕ್ಕದಾಗಿದೆ ಇದು ಬ್ಲೋ ಡ್ರೈ. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ, ಇವತ್ತಿನ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು, ಇದನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಹೇಗಿದೆ ಕ್ವಾಲಿಟಿ, ಅದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಒಂದು ಶಾರ್ಟಾಗಿ. ಯಾರ್ಯಾರಿಗೆ ಬ್ಲೋ ಡ್ರೈ ತಗೋಬೇಕು ಅನ್ನೋ ಥರ ಯಾರು ಪ್ಲ್ಯಾನ್ ಇತ್ತು ಅಂತಂದರೆ ಖಂಡಿತ ನಾನು ಈ ವಿಡಿಯೋನ ನಿಮಗೋಸ್ಕರ ಡೆಡಿಕೇಟೆಡ್ ಮಾಡ್ತೀನಿ ಅಂತ ಅನ್ಕೊತೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡೋಣ.
ಫ್ರೆಂಡ್ಸ್, ಈ ಅಗಾರೋರ Style Pro Hair Dry H D eleven twenty ಇದನ್ನು two thousand watt A C ಮೋಟರಲ್ಲಿ ಇರುವಂಥದ್ದು. ಹಾಗೆ ಇದನ್ನು ತುಂಬ ಐಕಾನಿಕ್ ಟೆಕ್ನಾಲಜಿಯಿಂದ ತಯಾರು ಮಾಡಿದ್ದಾರೆ. ಇದರ ಫೀಚರ್ಸ್ ಹೇಳೋದಾದರೆ, ಇದರಲ್ಲಿ ಟೂ ಸ್ಪೀಡ್ ಸೆಟ್ಟಿಂಗ್ಸ್ ಮತ್ತು ತ್ರೀ ಟೆಂಪ್ರೇಚರ್ ಹೀಟ್ ಸೆಟ್ಟಿಂಗ್ಸ್ನ ಕೊಟ್ಟಿದ್ದಾರೆ. ಆವಾಗ ನಮಗೆ ಹೆಂಗೆ ಬೇಕೋ ಆ ರೀತಿ ಹೇರ್ ಸ್ಟೈಲ್ಸ್ನ ಮಾಡ್ಕೊಳ್ಬೋದಲ್ವ, ಆದ್ದರಿಂದ. ಇನ್ನು ಇದು ಬಂದು ಕೂಲ್ ಶಾಟ್ ಬಟನ್ನು. ಹಾಗೆ ಇದ್ರ ವೈರ್ ಬಂದು ಟೂ ಪಾಯಿಂಟ್ ಫೈವ್ ಮೀಟರ್ನಷ್ಟು ಲಾಂಗ್ ಕಾರ್ಡ್ ಕೊಟ್ಟಿದ್ದಾರೆ. ಇದು ಬಂದು ತ್ರೀ ಸಿಕ್ಸ್ಟಿ ಡಿಗ್ರಿಯಷ್ಟು ರೊಟೇಟ್ ಕೂಡ ಆಗುತ್ತೆ. ಹಾಗೆ ಬ್ಯಾಕ್ ಸೈಡ್ ರಿಮೂವೇಬಲ್ ಫಿಲ್ಟರ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇದ್ರ ಜೊತೆಗೆ ನಿಮಗೆ ಕಾನ್ಸಂಟ್ರೇಟರ್ ಡಿಫ್ಯೂಸರ್ ಕೂಡ ಕೊಟ್ಟಿದ್ದಾರೆ, ಮತ್ತು ಕಾಮ್ ನಾಸಲ್ ಕೂಡ ಕೊಟ್ಟಿದ್ದಾರೆ, ಮತ್ತು ಡಿಫ್ಯೂಸರ್ನು ಕೂಡ ಆ, ಇದ್ರ ಜೊತೆಗೆ ಆ, ಕೊಟ್ಟಿದ್ದಾರೆ. ಇನ್ನು ಇದನ್ನೆಲ್ಲ ಹೇಗಪ್ಪ ಅಟ್ಯಾಚ್ ಮಾಡಿಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಅನ್ನೋದಾದರೆ, ಫಸ್ಟ್ ನಾನು ನನ್ನ ವೆಟ್ ಹೇರ್ ಏನಿದೆ ಅದನ್ನು ಡ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಈ ಕಾಂಬೋ ನಾಸಲ್ನ ಫಿಕ್ಸ್ ಮಾಡಿ, ಅಂದರೆ ಅಟ್ಯಾಚ್ ಮಾಡಿಬಿಟ್ಟು ಹೇರ್ ಡ್ರೈ ಮಾಡೋದ್ರಿಂದ ನಮ್ಮ ಹೇರ್ ಕಾಂಬಿಂಗ್ ಜೊತೆಗೆ focus hair flow styling look ಕೊಡುತ್ತೆ. ಇನ್ನು ನೆಕ್ಸ್ಟು ಕಾನ್ಸಂಟ್ರೇಟರ್ ಡಿಫ್ಯೂಸರ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದು ಬಂದು ಕಂಪ್ಲೀಟ್ಲಿ ನಮ್ಮ ಹೇರ್ನ ಸ್ಟ್ರೈಟ್ನಿಂಗ್ ಮಾಡ್ಕೊಬೋದು. ಸೊ ಯಾವುದೇ ರೀತಿ ಸ್ಪಾ ಸಲೂನ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ನಾವೇ ಮನೆಯಲ್ಲಿ ಆರಾಮಾಗಿ ಹೇರ್ನ ಸ್ಟ್ರೈಟ್ನಿಂಗ್ ಮಾಡ್ಕೊಬೋದು. ನನಗಂತೂ ಎಷ್ಟು ಬೆಸ್ಟ್ ಪ್ರಾಡಕ್ಟ್ ಅಂತ ಅನಿಸ್ತು ಗೊತ್ತಾ, ಸೂಪರಾಗಿದೆ ಮಾತ್ರ. ಇನ್ನು ನೆಕ್ಸ್ಟ್ ಬಂದು ಡಿಫ್ಯೂಸರ್ ಅಟ್ಯಾಚ್ನ ಮಾಡ್ತಾ ಇದ್ದೀನಿ. ಇದು ಬಂದು ಈವನ್ಲಿ ನಮ್ಮ ಹೇರ್ನ ಈವನ್ಲಿ ಮತ್ತು ಜೆಂಟ್ಲಿ ಮ್ಯಾಕ್ಸಿಮೈಸ್ ವಾಲ್ಯೂಮ್ ಕೊಡುತ್ತೆ, ಅಂದರೆ ಅದು ಕೊಡೋಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೀಸಿ ಫ್ರೀ ಹೇರ್ ಆಗಿ ಕಾಣಿಸುತ್ತೆ. ಸಕ್ಕತ್ತಾಗಿದೆ ಫ್ರೆಂಡ್ಸ್, ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ. ಆ, ನೋಡ್ಬೋದು ಯಾವ ರೀತಿ ಆ, ಒಂಥರ ಫ್ರೀಸಿ ಫ್ರೀ ಹೇರ್ ಥರ ಕಾಣಿಸ್ತಾ ಇದೆ ಅಂತ ಹೇಳಿ.
ಹಾಗೆ ಇದರಲ್ಲಿ ಅಯಾನಿಕ್ ಟೆಕ್ನಾಲಜಿ ಬಳಸಿರೋದ್ರಿಂದ ನಮ್ಮ ಹೇರು ಫ್ರೀಸ್ ಫ್ರೀ ಆಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಈ ಅಗಾರೋ ಅವರ Style Pro hair dryer H D double one two zero ಈ ಪ್ರಾಡಕ್ಟ್ ರಿವ್ಯೂ ಹೇಗಿದೆ ಅಂತ ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಎಷ್ಟು ಬೇಗ ನನ್ನ ಹೇರ್ ಡ್ರೈ ಕೂಡ ಆಯಿತು. ನಮಗೆ ಯಾವ ಥರ ಬೇಕೋ ಆ ಥರ ಹೇರ್ ಸ್ಟೈಲ್ನ ಮಾಡ್ಕೊಳ್ಬೋದು. ಮಸ್ತ್ ಅಂತ ಅನಿಸ್ತಾ ಇದೆ ನನಗಂತೂ, ಸಖತ್ತಾಗಿದೆ. ಸೂಪರ್. ನನಗೆ ಏನಂತಂದರೆ ತೇವ ಇದ್ದರೆ ಕೂದಲು ತಲೆನೋವು ಬಂದ್ಬಿಡುತ್ತೆ, ಆಯಿತಾ? ಇವಾಗ ಮಸ್ತ್ ಸಕ್ಕ ನಿಮಗೆ ನಿಮ್ಮ ಎದುರುಗಡೆನೆ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ, ಸಖತ್ತಾಗಿದೆ. ಸೊ ನಿಮಗೂ ಏನಾದರೂ ಬೇಕು ಈ ಪ್ರಾಡಕ್ಟ್ ಅಂತ ಅನ್ನೋ ಹಾಗಿದ್ರೆ, ನೀವೇನಾದ್ರು ಪರ್ಚೇಸ್ ಮಾಡಬೇಕು ನಾನು ಅನ್ನೋ ಥರ ನಿಮ್ಗೆ ಏನಾದ್ರು ಐಡಿಯಾ ಇದೆ ಅಂತಂದರೆ ಖಂಡಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಪ್ರಾಡಕ್ಟ್ ಲಿಂಕ್ನ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ, ಓಕೆನಾ? ಇಷ್ಟ ಆದಲ್ಲಿ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಓಕೆ? ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ, ಅಂದರೆ ಅವ್ರಿಗೂ ಈ ಪ್ರಾಡಕ್ಟ್ ಬಗ್ಗೆ ಇಷ್ಟ ಆಗ್ಬೋದು, ಇಷ್ಟ ಆದರೆ ತಗೊಳ್ಳಿ ಅಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸೊ ಆ್ಯಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Love you all. Bye.